ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಕಲಬುರಗಿ ನಗರದಲ್ಲಿ ಭಾರತೀಯ ಯುವ ಸೇನೆಯ ಜಿಲ್ಲಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಚಿಂಚನಸೂರ್ ಅವರ ನೇತೃತ್ವದಲ್ಲಿ ಮಹಿಳಾ ಸಂಘದ ವತಿಯಿಂದ ಅಫಜಲ್ಪುರ ತಾಲೂಕಿನ ನೀಲೂರು ಗ್ರಾಮದಲ್ಲಿರುವ ದೇವರಾಜ್ ಅರಸು ಹಾಸ್ಟೆಲ್ನಲ್ಲಿರುವ ಸಮಸ್ಯೆಗಳನ್ನು ಬಗೆಹರಿಸದ ಹಾಸ್ಟೆಲ್ ವಾರ್ಡನ್ ರವರನ್ನ ತಕ್ಷಣ ವಜಾಗೊಳಿಸುವಂತೆ ಒತ್ತಾಯಿಸಿ ದೇವರಾಜ್ ಅರಸು ಜಿಲ್ಲಾ ಕಚೇರಿ ಮುಂಭಾಗದಲ್ಲಿ ಹೋರಾಟ ಮಾಡುವುದರ ಮುಖಾಂತರ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್ ಚಿಂಚನಸೂರ್, ಉಪಾಧ್ಯಕ್ಷ ರಫೀಕ್ ಪಟೇಲ್, ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಮಾಲಾಶ್ರೀ, ಜಿಲ್ಲಾ ಉಪಾಧ್ಯಕ್ಷೆ ಸವಿತಾ, ಜಿಲ್ಲಾ ಕಾರ್ಯದರ್ಶಿ ಗಣೇಶ್ ಕಟ್ಟಿಮನಿ ಸೇರಿದಂತೆ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ರಾಜಶೇಖರ್ ಎಸ್ ಮಾತೋಳಿ, ಕಲಬುರಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮ್ಮ ಭಾರತೀಯ ಯುವ ಸೈನ್ಯ ಸಂಘಟನೆ ಕಡೆಯಿಂದ ಇವತ್ತೇನು ದೇವರಾಜ್ ಅರಸು ಹಿಂದುಳಿದ ಆ, ಇಲಾಖೆ ಕಲ್ಯಾಣಾಧಿಕಾರಿಗಳ ಕಚೇರಿ ಮುಂದೆ ಇವತ್ತೇನು ಉಗ್ರ ಪ್ರತಿಭಟನೆ ಮಾಡುವ ಉದ್ದೇಶ ಏನಂತಂದ್ರೆ, ಅಫಜಲ್ಪುರ್ ತಾಲೂಕು ನೀಲೂರು ಇವತ್ತೇನು ಗ್ರ ವಸತಿ ಗೃಹ ಇದೆ ದೇವರಾಜ್ ಅರಸು, ಅಲ್ಲಿರ್ತಕ್ಕಂಥ ಹತ್ತು ಹಲವಾರು ಸಮಸ್ಯೆಗಳ ಬಗ್ಗೆ ಇವತ್ತು ಮುಂದಿಟ್ಕೊಂಡು ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತೇನು ಅಲ್ಲಿ ಇರ್ತಕ್ಕಂಥ ಸಮಸ್ಯೆ ಅಂದ್ರೆ, ಮೊದಲನೇದಾಗಿ ಇವತ್ತ ಇಲ್ಲಿ ದೇವರಾಜ್ ಅರಸು ಆಫೀಸಲ್ಲಿ ಇವತ್ತು ನೋಡಿರ್ಬೋದು, ಇವತ್ತು ಹನ್ನೊಂದು ಹನ್ನೆರಡು ಗಂಟೆ ಆದ್ರೂ ಕೂಡ ಇವತ್ತು ಆಫೀಸರ್ಸು ಜಿಲ್ಲಾಧಿಕಾರಿಗಳು ಇವತ್ತು ಒಟ್ಟ ಬಂದಿಲ್ಲ. ಇಲ್ಲಿ ಏನ್ ನಡೀತಾ ಅಂತ ಗೊತ್ತಿಲ್ಲ. ಇನ್ನೊಂದು ಏನಾಗಿದೆ, ಜಿಲ್ಲಾ ಆಫೀಸ್ ಒಳಗ ಇವತ್ತು ಇಲ್ಲಿ ಮ- ಸ- ಸಾರ್ವಜನಿಕರು ಮತ್ತು ಇವ್ ಹಾಸ್ಟೆಲ್ ಇರ್ತಕ್ಕಂಥ ವಿದ್ಯಾರ್ಥಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ಇಲ್ಲಿ ಬರ್ಲಿಕ್ಕೆ ಸಮಸ್ಯೆ ಬಹಳಷ್ಟು ದೊಡ್ಡದಾಗಿದೆ. ಇವತ್ತು ಎಲ್ಲಿದೆ ಲೊಕೇಶನ್ ಇವತ್ತು ಸಾರ್ವಜನಿಕರಿಗೆ ಮ- ಮೊದಲು ಅರ್ಥ ಆಗ್ತಾ ಇಲ್ಲ. ಮತ್ತು ಇನ್ನೊಂದು, ಈಗೇನು ಹೋರಾಟ ಕೈಗೆತ್ಕೊಂಡು ಉದ್ದೇಶ ಏನಂತಂದ್ರೆ, ಇವತ್ತು ಏನು ನೀಲೂರು ಗ್ರಾಮದಲ್ಲಿ ವಸತಿ ಗೃಹ ಇದೆ, ಅಲ್ಲಿ ಮೊದಲು ಸಿ ಸಿ ಕ್ಯಾಮ್ರಾ ಇಲ್ಲ, ಇವತ್ತ ಕಿಟಕಿಗಳು ಮುರಿದೋಗಿದೆ. ಇವತ್ತು ಅಲ್ಲಿ ನೋಡ್ಬೋದು ಹದಿನೈದೇ ವಿದ್ಯಾರ್ಥಿಗಳಿದಾವೆ. ಇವತ್ತು ಊಟದ ಸೌಲಭ್ಯ ಇಲ್ಲ. ಊಟ ಒಂದ್ ಹೊತ್ತು ಕಮ್ಮಿ ಇದ್ರು ನಡೀತದೆ. ಮೊದಲು ಪ್ರಥಮವಾಗಿ ಮನುಷ್ಯನಿಗೆ ಕುಡಿಯೋಕೆ ನೀರ್ ಬೇಕು. ಇವತ್ತು ಅಲ್ಲಿ ಒಂದು ಬೋರಿಂಗ್ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಇವತ್ತು ಪೂರಾ ಹದಗೆಟ್ಟು ಹೋಗಿದೆ. ಇಲ್ಲಿ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳು, ತಾಲೂಕಾಧಿಕಾರಿಗಳು ಇವತ್ತು ಏನ್ ಕಣ್ಣು ಮುಚ್ಕೊಂಡು ಕೂತವ್ರು, ಏನ್ ನಿದ್ದೆ ಮಾಡ್ತಾ ಇದ್ದಾರೋ, ಆಫೀಸಲ್ಲಿ ಕೂತು ಮನೆಯಲ್ಲಿ ಕೂತು ಗೊತ್ತಿಲ್ಲ. ಯಾಕಂತಂದ್ರೆ ಒಂದು ತಮ್ಮ ಅಧಿಕಾರ ಅವಧಿಯಲ್ಲಿ ಇವತ್ತು ತಮ್ಮ ಇವತ್ತೇನು ಅಂಡರ್ನಲ್ಲಿ ಬರ್ತಕ್ಕಂತ ಇವತ್ತು ಹಾಸ್ಟೆಲ್ಗೆ ಹೋಗಿ ಇವತ್ತು ವಿಸಿಟ್ ಕೊಡಲ್ಲ ಇವರು. ಒಂದು ತಿಂಗಳಿನಲ್ಲಿ ಒಂದ್ಸಲನೂ ವಿಸಿಟ್ ಕೊಡಲ್ಲ. ಅದಕ್ಕಾಗಿ ಅಲ್ಲಿ ನಾಯಿ ಇರ್ಬೋದು, ಇವತ್ತು ಹಂದಿ ಇರ್ಬೋದು, ಇವತ್ತು ವಾ- ಆ, ಎಮ್ಮೆ ಇರ್ಬೋದು, ದನ ಕರುಗಳು ಇವತ್ತು ಹಾಸ್ಟೆಲ್ ಒಳಗೆ ಹೋಗಿ ನಿದ್ದೆ ಮಾಡ್ತಾ ಇದಾವೆ. ಅವಕ್ಕ ಇವತ್ತು ಆಶ್ರಯ ತಾಣ ಆಗಿದೆ. ಇವತ್ತು ಮಕ್ಕಳಿಗೆ ಇವತ್ತು ಹಳ್ಳಿಯಲ್ಲಿ ಇರ್ತಕ್ಕಂಥ ಬಡ ಕುಟುಂಬದಲ್ಲಿ ಇವತ್ತು ಓದಕ್ಕಂತ ವಿದ್ಯಾರ್ಥಿಗಳಿಗೆ ಇವತ್ತು ವಸ ವಸತಿ ನಿಲಯದಲ್ಲಿ ಇವತ್ತು ತುಂಬಾ ಇವತ್ತು ಪ್ರಾಬ್ಲಮ್ ಮತ್ತು ತುಂಬಾ ಕಷ್ಟವಾಗಿದೆ. ಅಲ್ಲಿ ಊರಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಹದಿನೈದು ಇದ್ರು ಕೂಡ ಅಲ್ಲಿ ನಿದ್ದೆ ಮಾಡಲ್ಲ, ಅವರು ಮನೆಗೆ ಹೋಗ್ತಾರೆ. ಯಾಕಂತಂದ್ರೆ ನಮ್ಮ ಮಕ್ಕಳಿಗೆ ರಾತ್ರಿ ಇವತ್ತು ಸೆಕ್ಯೂರಿಟಿ ಇಲ್ಲ, ಸಿ ಸಿ ಕ್ಯಾಮ್ರಾ, ಹಾವು ಏನಾದ್ರೂ ಇವತ್ತು ಕಡಿತದ ಅಂತೇಳಿ ಇವತ್ತ ಭಯದ ವಾತಾವರಣದಲ್ಲಿ ಇವತ್ತು ಬದುಕ್ತಾ ಇದ್ದಾರೆ. ಇವತ್ತೇನು ತಕ್ಷಣನೇ ಇವತ್ತು ಜಿಲ್ಲಾಧಿಕಾರಿಗಳು ಇವತ್ತು ಗಮನಕ್ಕಿದೆ. ನಾವು ಎಂಟು ದಿನ ಹಿಂದೆ ಬಂದು ಹೋಗಿದ್ದು, ತಾಲೂಕಾ ಅಧಿಕಾರಿಗಳ ಗಮನಕ್ಕಿದೆ. ಇವತ್ತು ಇವ್ರು ಏನ್ ಮಾಡ್ತಾ ಇದ್ದಾರೆ, ಹೋಗಿ ವಿಸಿಟ್ ಮಾಡ್ತಾ ಇಲ್ಲ. ಇವತ್ತು ತುಂಬಾ ಹದಗೆಟ್ಟಿದೆ. ಅದ ತಕ್ಷಣನೇ ಅಲ್ಲಿರ್ತಕ್ಕಂಥ ವಾರ್ಡನ್ ಇವತ್ತು ನಿರ್ಲಕ್ಷ್ಯದಿಂದ ಇವತ್ತು ಅಧಿಕಾರ ಇವತ್ತ ದುರ್ಬಳಕೆ ಮಾಡ್ಕೋತಾ ಇದ್ದಾರೆ. ತಿಂಗಳಿಗೆ ಎರಡು ಸಲ ಬಂದು ಬರೀ ಹಾಸ್ಟೆಲ್ ಅಲ್ಲಿ ಏನ್ ನಡೀತಾ ಅಂತ ಗೊತ್ತಿಲ್ಲ. ಅದಕ್ಕಾಗಿ ತಕ್ಷಣನೇ ಹಾಸ್ಟೆಲ್ ವಾರ್ಡನ್ ಅವರು ಇವತ್ತು ವಜಾಗೊಳಿಸ್ಬೇಕು. ಇವತ್ತು ಏನಾದ್ರೂ ಇವತ್ತು ಇದೇ ತರ ಕಂಟಿನ್ಯೂ ಮಾಡಿದ್ರೆ ಮತ್ತೆ ಉಪವಾಸ ಸತ್ಯಾಗ್ರಹ ಕೀಲಿ ಜಡ್ದು ಇವತ್ತು ಮತ್ತೆ ನಮ್ಮ ಭಾರತೀಯ ಸೇನೆ ವತಿಯಿಂದ ಉಗ್ರ ಪ್ರತಿಭಟನೆ ಮಾಡ್ಬೇಕಂತ ಎಚ್ಚರಿಕೆ.
ಸರ್, ತಾವು ಎಂಟು ದಿವಸ ಬಂದೆ.
ಅಫಜಲ್ಪುರ ತಾಲೂಕಿನ ನೀಲೂರ್ ಗ್ರಾಮದಲ್ಲಿ ಆ, ತುಂಬಾ ಅಸ್ತವ್ಯಸ್ತ ಇದೆ. ನಾವು ವಿಸಿಟಿಗೆ ಹೋದಾಗ ಅಲ್ಲಿ ವಾರ್ಡನ್ ಸರಿ ಪ್ರ- ಸರಿಯಾಗಿ ಬರ್ತಾ ಇಲ್ಲ. ಎರಡ್ ಸಾರಿ ಹೋಗಿದೀವಿ, ಒಂದ್ ಸಾರಿ ಸಾಯಂಕಾಲ ಎಂಟು ಗಂಟೆಗೆ ಹೋಗಿದೀವಿ ನಾವು ನೋಡ್ಬೇಕು ಹುಡುಗರು ಯಾವ ತರ ಅದಾವ ಯಾವ ತರ ಇಲ್ಲ ಅಂತ ಹೇಳಿ. ಅಲ್ಲಿ ಹುಡುಗರು ಇರೋದು ಮಿನಿಮಮ್ ಒಂದ್ ನಾಲ್ಕ್ ಜನ ಹುಡುಗರು ಇದ್ರು. ಅಲ್ಲಿದೆ ಹುಡುಗರು ಅಲ್ಲೇ ಬರ್ತಾವ, ಮನಿಗ್ ಹೋಗ್ತಾವ. ನೀರಿನ ವ್ಯವಸ್ಥೆ ಒಟ್ಟ ಇಲ್ಲ. ಮೈ ತಕೊಳಕಂತೂ ನಾಲ್ಕ್ ದಿನಕ್ಕೆ ಐದ್ ದಿನಕ್ಕೆ ತಕ್ಕೋತಾವ. ಒಟ್ಟ ನೀರಿನಂತೂ ಇಲ್ಲ. ಯಾರೋ ಒಬ್ರು ಬೇರೆದವ್ರಿಗೆ ತಂದಿ ತರಿಸಿ ನೀರುಗಳು ಹಾಕೊಂಡು ಎಂಟೆಂಟ್ ದಿನಕ್ಕೆ ನಾಲ್ಕ್ ನಾಲ್ಕ್ ದಿನಕ್ಕೆ ಮೈ ತಕ್ಕೋತಾರ. ಇಮಿಡಿಯೇಟ್ಲಿ ನೀರಿನ ವ್ಯವಸ್ಥೆ ಆಗ್ಬೇಕು. ಹಾಗಾಗಿ ವಾರ್ಡನ್ಗೆ ತಕ್ಷಣನೇ ವಜಾಗೊಳಿಸಬೇಕು. ಮಾತಾಡಿದ್ರೆ ಬೇಜವಾಬ್ದಾರಿತನ ಮಾತಾಡ್ತಾನೆ, ಏನ್ ಮಾಡ್ಕೋತೀರಿ ಮಾಡ್ಕೋರಿ, ಕೇಸ್ ಮಾಡ್ಕೋತೀರಿ ಅಂದ್ರೆ ಮಾಡ್ಕೋರಿ ಅಂತಾರ. ಆದ್ರೆ ಈ ತರ ಬಂದು ನಮ್ ನಮ್ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಹಾಗಾಗಿ ತಕ್ಷಣವೇ ಅವ್ರಿಗೆ ವಜಾಗೊಳಿಸ್ಬೇಕು. ವಜಾಗೊಳಿಸ್ಲಿಲ್ಲ ಅಂದ್ರೆ ನಾವ್ ಇಲ್ಲೇ ಕೂತು ಸತ್ಯ ಸತ್ಯಾಗ್ರಹನೂ ಮಾಡ್ತೀವಿ. ಹಾಗೆ ಇಲ್ಲಿ ಬಂದಿದೀವಿ, ಇಲ್ಲಿ ಬಂದ್ರು ಕಲ್ಯಾಣ ಅಧಿಕಾರಿಗಳು ಇನ್ನೂ ಸಹ ಇಲ್ಲಿ ಬಂದಿಲ್ಲ. ಹಾಗಾಗಿ ಇವ್ರಿ ಇವ್ರಿಗೂ ಕೂಡ ನಾವ್ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇದು ಎಲ್ಲರೂ ಕಲ್ತಿಸಿಂದ್ರ ಹೋರಾಟ ಮಾಡಿ ನಾವು ಇದು ಮಾಡ್ತೇವೆ ಅಂತ ಹೇಳಿ.
ಇವ್ರು ಹೆಂಗಿದ್ರು, ವಾರ್ಡನ್ದವ್ರು ಹೆಂಗಿರಲ್ಲ.
ಇವರೇ ಈ ತರ ಇದ್ರು ವಾರ್ಡನ್ ಯಾವ ತರ ಇರ್ತಾರ ಅನ್ನೋದು ನಮ್ಗೆ ಈ ಗಮನಕ್ಕೆ ನೋಡಬಹುದು, ತಾವೇ ಎಲ್ಲರೂ ನೋಡಬಹುದು. ಇಲ್ಲ ಆದಷ್ಟು ಬೇಗ ನೀವು ಕ್ರಮ ಕೈಗೊಳ್ಳಬೇಕಂತ ಹೇಳ್ತಿದ್ವಿ. ಇಲ್ಲಾಂದ್ರೆ ನಾವು ಸತ್ಯಾಗ್ರಹ ಮಾಡ್ತೀವಿ, ಇಲ್ಲೇ ಕುಂಡಿರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಷ್ಟು ಎಷ್ಟು ಮಕ್ಕಳದು ಹಾಸ್ಟೆಲ್ ಅದ?
ಹಾಸ್ಟೆಲ್ ಐವತ್ ಜನ ಅಂತ ಹೇಳ್ತಾ ಇದ್ದಾರೆ ಸರ್. ಅಲ್ಲಿ ಐವತ್ತು ಜನ ಇಲ್ಲ. ನಾವು ಹೋಗಿ ನೋಡಿದಾಗ ಮಿನಿಮಮ್ ಇರೋದು ಹದಿನೈದು ಜನ ಊಟ ಮಾಡಿ ಹೋಗ್ತಾರೆ. ಒಂದೆರಡು ಜನ ಹುಡುಗರು ಅಲ್ಲೇ ಮಕ್ಕೋತಾರೆ. ಎಲ್ಲ ಇರೋದು ನೀಲೂರ್ ಗ್ರಾಮ ಅಷ್ಟೇ ರೀ ಅಲ್ಲಿ ಹುಡುಗರು.
ಉಳಿದಿದ್ದೆಲ್ಲ ಇಲ್ಲ, ಈಗ ಇನ್ನ ಉಳಿದಿದ್ದ ಮೂವತ್ತೈದು ಜನರು ಎಲ್ಲ ಅನುದಾನ ಇವರೇ.
ಇವ್ರ ಅನುದಾನ ಎಲ್ಲ ಇವರೇ ತಿತ್ತಾರೆ. ಹಾಗೆ ಬೇರೆದವ್ರು ಕೆಲ್ಸಕ್ಕೂ ಹತ್ತು ವರ್ಷದಿಂದ ಒಬ್ಬ ಹೆಣ್ಮಗಳು ಮಾಡ್ತಾ ಇದ್ದಾಳೆ. ಅವ್ರಿಗೆ ಕೇವಲ ಎರಡು ಸಾವಿರ ರೂಪಾಯಿ ಪೇಮೆಂಟ್ ಕೊಟ್ಟಿದ್ದಾಳೆ. ನಾವು ಹೋಗಿ ಕೇಳಿದಾಗ ಆ ಹೆಣ್ಮಗಳು ಕೂಡ ತೆಗ್ದಿದ್ದಾರೆ, ನೀರ್ ತರೋ ಹುಡುಗನು ತೆಗ್ದಿದ್ದಾರೆ. ಇರೋದು ಕುಕಿಂಗ್ ಮಾಡೋ ಒಬ್ಬನೇ ಗಂಡಸ ಮಗ ಇದ್ದಾನೆ, ಅವ್ನಿಗೆ ಒಬ್ಬನಿಗೆ ಇಟ್ಕೊಂಡು ಐವತ್ ಜನಕ್ಕೆ ಯಾವ ತರ ನಡ್ಸ್ತಾರೆ? ಈ ರಿಪೋರ್ಟ್ ನಮ್ಗೆ ಬೇಕು. ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತೇ ಮಾಡ್ತೀವಿ.